RSS ಸಂಘಟನೆ ದೇಶದ್ರೋಹನ, ದೇಶಭಕ್ತಿಯ?
ನನಗೆ ಗೊತ್ತಿದ್ದ ಮಟ್ಟಿಗೆ ದೇಶದ್ರೋಹನೇ.
ಓಕೆ, ಸಂವಿಧಾನವನ್ನು ಒಪ್ಪುತ್ತಾ ಒಪ್ಪಲ್ವಾ?
ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಹೆಲ್ಪ್ಗಳನ್ನು ಅದನ್ನು ತಗೊಂತಾ ಇದ್ದಾರೆ. ಮೇಲ್ಮಟ್ಟಕ್ಕೆ ಒಪ್ತಾ ಇಲ್ಲ, ಒಳಗಡೆ ಒಪ್ಕೊಂಡಿದ್ದಾರೆ ಅವರು.
ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು 100 ವರ್ಷ ಪೂರೈಸಿರುವ RSS ಜ್ಞಾಪಕಾರ್ಥವಾಗಿ ಕಾಯಿನ್ ಬಿಡುಗಡೆ ಮಾಡ್ತಿದ್ದಾರೆ. ಅವರು RSS ಪ್ರಧಾನಿಯ, ಭಾರತದ ಪ್ರಧಾನಿ?
ಭಾರತದ ಪ್ರಧಾನಿಯವರು, RSS ಪ್ರಧಾನಿ ಅಲ್ಲ.
ಅಂದ್ರೆ RSS
ಆದರೆ RSS ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಪ್ರಧಾನಿ.
ಇದರಲ್ಲಿ ಬಿಡುಗಡೆ ಮಾಡಿರೋದು ಎಷ್ಟುವರೆಗೂ ಸರಿ?
ರಾಂಗ್ ಅದು. ಬಿಡುಗಡೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಯನ್ನು.
ಮತ್ತೆ ಭಾಗವತ್ ಧ್ವಜ ಇಷ್ಟಪಡುವಂತ RSSಗೆ ರಾಷ್ಟ್ರಧ್ವಜವನ್ನು ಇಷ್ಟಪಡ್ತಾರ, ಪಡಲ್ವಾ?
ಅವ್ರದ್ದೇ ಆದಂಥ ರಾಷ್ಟ್ರಧ್ವಜ ಇದೆ, ಅದನ್ನ ಇಷ್ಟಪಡ್ತಾರೆ. ನಮ್ಮದು ಮಾಡ್ಬೇಕಾಗಿ ಅದು ದೇಶದ್ರೋಹ. ಯಾರು ಭಾರತ ಧ್ವಜವನ್ನು ಇಷ್ಟಪಡಲ್ವೋ ಅವರು ದೇಶದ್ರೋಹಿಗಳು.
ಹಾಗಾದ್ರೆ ಅವರನ್ನ ಯಾಕೆ ದೇಶದ್ರೋಹದ ಅಡಿಯಲ್ಲಿ ಅವರ ಒಂದು ಸಂಘಟನೆ ಮುಖಂಡರನ್ನ ಬ್ಯಾನ್ ಮಾಡ್ತಾ ಇಲ್ಲ?
ಬೇಕಾಗಿರ್ತಕ್ಕಂಥ ಕರ್ತವ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿದೆ, ಮಾಡಬೇಕು ಅದು.
ಹಾಗೆ ಮುಂದಿನ ದಿನಗಳಲ್ಲಿ ದಲಿತರು ತುಂಬಾ ಕಷ್ಟಗಳನ್ನು ಪಡುವಂತ ದಿನಗಳು ಹತ್ರ ಇದೆಯಾ, ದೂರ ಇದೆಯಾ?
ಆಗಲೇ ಪಡ್ತಾ ಇದ್ದೀವಲ್ಲ, ಈಗಾಗಲೇ ಪಡ್ತಾ ಇದ್ದೀವಿ, ಅದನ್ನು ಕಂಟಿನ್ಯೂ ಆಗುತ್ತೆ ಅಷ್ಟೇ.
RSS ಅವರು ಟಾರ್ಗೆಟ್ ಯಾರು ಸರ್?
ಸೊ ಅವರು ಟಾರ್ಗೆಟ್ಟು ಹಿಂದೂ ಅನ್ನೋ ಜಾತಿ ಬಿಟ್ಟು ಬೇರೆಯವರೆಲ್ಲ ಟಾರ್ಗೆಟ್ ಅವ್ರಿಗೆ.
ದಲಿತರು ಹಿಂದೂ, ನಾನ್ ಹಿಂದೂ ಸರ್?
ನನ್ನ ಲೆಕ್ಕದಲ್ಲಿ ನಾನ್ ಹಿಂದೂಸ್.